ಗೆಳೆಯರೆ, ಈಗಿನ ಕಾಲದಲ್ಲಿ ಸಮಾಜ ಸೇವೆ ಕಷ್ಟ ಸಾಧ್ಯವಾಗಿದೆ. ಆದರೆ ಪ್ರಗತಿಪರ ಚಳುವಳಿಯ ಹಿನ್ನೆಲೆಯಿಂದ ಬಂದಿರುವ ಶ್ರೀಯುತ ಶರಣಪ್ಪ ಬರ್ಸಿಯವರು ಯುವ ವಕೀಲರಾಗಿದ್ದು, ಗ್ರಾಮಸ್ವರಾಜ್ಯದ ಬಲವರ್ಧನೆಗಾಗಿ ಅವರು ಮಾಡುತ್ತಿರುವ ಸೇವೆ ಶ್ಲಾಘನೀಯವಾಗಿದೆ. ಬನ್ನಿ, ಅವರಿಂದಲೇ ತಿಳಿದುಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಶರಣಪ್ಪ ಬರ್ಸಿ ಅಂತ. ನಾನು ವೃತ್ತಿಯಿಂದ ವಕೀಲನಾಗಿದ್ದು ಪ್ರವೃತ್ತಿಯಿಂದ ಸಮಾಜ ಸೇವಕನಾಗಿ ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. ಕಳೆದ 93ನೇ ವರ್ಷದಿಂದ ನಾನು ವೃತ್ತಿಯಲ್ಲಿ ವಕೀಲ ವೃತ್ತಿಯ ಜೊತೆ ಜೊತೆಗೇ ಸಮಾಜದಲ್ಲಿ ಕಟ್ಟಕಡೆಯ ಜನರಿಗೆ, ದೀನ ದಲಿತರಿಗೆ, ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾದ ಸಮುದಾಯಗಳಿಗೆ ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಮತ್ತು ಅವರನ್ನು ಸ್ವಾವಲಂಬಿ ಜೀವನ ಸಾಗಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಯೋಜನೆಗಳನ್ನು ಮಾಡಿ ಈಗ ಆ ಸಂಸ್ಥೆಯನ್ನು ಮುನ್ನಡೆಸ್ತಿದ್ದೇನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಗ್ರಾಮ ಪಂಚಾಯಿತಿಯಲ್ಲಿ ಅದ್ಭುತವಾದಂಥ ಒಂದು ಯೋಜನೆ. ಆ ಯೋಜನೆಯಲ್ಲಿ ಸಹಭಾಗಿ ಸಂಸ್ಥೆಯಾಗಿ ನಾವು ಗ್ರಾಮದಲ್ಲಿ ಸ್ವತ್ತುಗಳನ್ನು ನಿರ್ಮಾಣ ಮಾಡಲಿಕ್ಕೆ ಈವನ್ ಕಲ್ಯಾಣಿಗಳಾಗಿರ್ಬೋದು, ನೀರಿನ ಹೊಂಡಗಳಾಗಿರ್ಬೋದು, ಮಳೆ ನೀರು ಮರು ಊರಣಗಳನ್ನು ಮಾಡಿರ್ಬೋದು ಮತ್ತು ಸಾರ್ವಜನಿಕ ದೇವಸ್ಥಾನಗಳ ಆವರಣದಲ್ಲಿ ಗಿಡ ಮರಗಳನ್ನು ಬೆಳೆಸುವುದು, ಪಾರ್ಕ್ಗಳನ್ನು ಮಾಡುವುದು, ಜೈವಿಕ ಉದ್ಯಾನವನ, ಆ ಒಂದು ಅನುದಾನದಲ್ಲಿ ನಾವು ಜೈವಿಕ ಉದ್ಯಾನಗಳನ್ನು ಮಾಡಿದ್ವಿ. ಮತ್ತು ಗ್ರಾಮ ಪಂಚಾಯಿತಿ ಸಹ ಒಂದು ಅನುಷ್ಠಾನ ಸಂಸ್ಥೆಯಾಗಿರುವುದರಿಂದ 6-7 ಗ್ರಾಮಗಳನ್ನು ಸೇರಿಸಿಕೊಂಡು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈಗಾಗಲೇ ನಮ್ಮ ಸಂತೆ ಭಾರತ ಸ್ವಚ್ಛ ಭಾರತ ಯೋಜನೆಯಡಿ ಈಗಾಗಲೇ ನಾವು 895 ಶೌಚಾಲಯಗಳನ್ನು ಕಟ್ಟಿಸಿ ಅದರ ಅನುದಾನದಲ್ಲಿ, ಅವರ ಒಂದು ಅನುದಾನದಲ್ಲಿ ಉಚಿತವಾಗಿ ಶೌಚಾಲಯ ಬಳಕೆ ಮತ್ತು ಅದನ್ನು ಉಪಯೋಗದ ಬಗ್ಗೆ ನಾವು ಜಾಗೃತಿ ಶಿಬಿರಗಳನ್ನು ಗ್ರಾಮೀಣ ಮಹಿಳೆಯರಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಸಂಸ್ಥೆ ಹಲವಾರು ಜಾಗೃತಿ ಅಭಿಯಾನಗಳನ್ನು, ಉದಾಹರಣೆ ಬಾಲಕಾರ್ಮಿಕರ ಪದ್ಧತಿ ನಿರ್ಮೂಲನೆ ಆಗಿರ್ಬೋದು, ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಅಂತ ಅನ್ನೋ ಅಭಿಯಾನ ಆಗಿರ್ಬೋದು, ಕುಷ್ಠರೋಗ ಆಂದೋಲನ ಆಗಿರ್ಬೋದು ಮತ್ತು HIV AIDS ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯ ಬಗ್ಗೆ ಮತ್ತು ಕಾಂಡೋಮ್ಗಳ ಉಪಯೋಗದ ಬಗ್ಗೆ ಇವೆಲ್ಲವನ್ನು ನಾವು ಪಂಚಾಯಿತಿ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ ಅವರನ್ನು ಸಹಭಾಗಿಗಳನ್ನಾಗ ಮಾಡಿ, ಜಾಥಾಗಳನ್ನು ಮಾಡಿ, ಜಾಗೃತಿ ಶಿಬಿರಗಳನ್ನು ಮಾಡಿದ್ದೀವಿ. ಸೊ ವಿಶೇಷವಾಗಿ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಆ್ಯಕ್ಷನ್ ಪ್ಲ್ಯಾನ್ ಕೂಡ ಮಾಡಿಕೊಟ್ಟಿದ್ದೀವಿ. ಉದಾಹರಣೆಗೆ ನಮ್ಮ ಉತ್ತರ ಕರ್ನಾಟಕ, ಅದರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ನಂಜುಂಡಪ್ಪ ವರದಿ ಅಂತ ಅತ್ಯಂತ ಹಿಂದುಳಿದ ಗ್ರಾಮ ಪಂಚಾಯಿತಿಗಳನ್ನು ಮೇಲೆತ್ತೇರಿಸಿಕರಿಸಲು ನಂಜುಂಡಪ್ಪ ವರದಿಯ ಅಡಿಯಲ್ಲಿ ನಮ್ಮ ಸಂಸ್ಥೆಗೆ ಒಂದು ಅವಕಾಶ ಕೊಟ್ಟಿದ್ದರು. ಅದರಲ್ಲಿ 26 ಗ್ರಾಮ ಪಂಚಾಯಿತಿಗೆ ನಾವು ಕ್ರಿಯಾ ವರದಿಗಳನ್ನು ಮಾಡಿ ಅವರದೊಂದು ಜನರ ಸಹಭಾಗಿತ್ವದಲ್ಲಿ PRA ಅಂತಾರೆ, ಪೀಪಲ್ ಪಾರ್ಟಿಸಿಪೇಷನ್, ಅದರಲ್ಲಿ ಮ್ಯಾಪಿಂಗ್ಗಳೆಲ್ಲ ಮಾಡಿ ಎಲ್ಲೆಲ್ಲಿ ಸಂಪನ್ಮೂಲಗಳಿದ್ದಾವೆ, ಹೇಗೆ ಹೇಗೆ ಬಳಸಬೇಕಂತ ಮುಂದಿನ 5 ವರ್ಷಕ್ಕೆ ನಾವು ಕ್ರಿಯಾ ವರದಿಯನ್ನು ಮಾಡಿ ಪಂಚಾಯಿತಿಗಳಿಗೆ ಕೊಟ್ಟಿದ್ದೀವಿ. ಇದು ಒಂದು ನಮ್ಮ ಒಂದು ಸಾಧನೆಯ ಒಂದು ಕಾರ್ಯಕ್ರಮ ಪಂಚಾಯತಿ ಮಟ್ಟದಲ್ಲಿ. ಇದು ತುಂಬ ಒಪ್ತೀನಿ ನಾನು, ಯಾಕಂದರೆ ನಾವು ಸಹ ಗ್ರಾಮ ಸಭೆಗಳನ್ನು, ವಾರ್ಡ್ ಸಭೆಗಳನ್ನು ಮಾಡಿದ್ದೀವಿ. ಮಾಡುವಾಗ ಪೂರ್ವದಲ್ಲಿ ನಾವು ಹೋಗಿ ಡಂಗೂರ ಹಾಕಿಸಿ ಅಲ್ಲಿರುವಂಥ ಗ್ರಾಮದ ಮುಖ್ಯಸ್ಥರನ್ನು ಸಂಪರ್ಕ ಮಾಡಿ, ಅಂಗನವಾಡಿ ಟೀಚರ್ನ, ಶಾಲಾ ಮುಖ್ಯಸ್ಥರನ್ನ, ನಾಳೆ ಗ್ರಾಮ ಸಭೆ ಐತೆ ಅಂದಾಗ ಇವತ್ತಿನ ಪೂರ್ವವಾಗಿ ನಮ್ಮ ಕಾರ್ಯಕರ್ತರು ಅವರನ್ನು ವಿಶ್ವಾಸಕ್ಕೆ ತಗೊಂಡಿದ್ದಾರೆ. ಆದರೆ ಭಾಗಿಗಳಾಗುವ ಗ್ರಾಮ ಸಭೆಯಲ್ಲಿ ಭಾಗಿಗಳಾಗಬೇಕಾದ್ರೆ ಇನ್ನೂ ನಮ್ಮ ಭಾಗದಲ್ಲಿ ಅವಿದ್ಯಾವಂತಿಕೆ ಇದೆ, ಫ್ಯೂಡಲ್ ರಾಜಕಾರಣ ಇದೆ. ಅಂದರೆ ಉಳಿಗೆ ಮಾನ್ಯ ಪದ್ಧತಿ. ಊರು ಗೌಡ ಬರ್ತಾನಂದರೆ ಮಹಿಳೆಯರು ಯಾರು ಬರೋಲ್ಲ, ಊರ ಪಂಚಾಯಿತಿ ಸಾಹುಕಾರ ಬರ್ತಾನಂದರೆ ಯುವಕರು ಮುಂದೆ ಬರೋದಿಲ್ಲ. ಸೊ ಈ ರೀತಿ ಒಂದು ಫ್ಯೂಡಲ್ ಸಂಸ್ಕೃತಿ ಇನ್ನೂ ಇದೆ ನಮ್ಮ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಗ್ರಾಮ ವಾರ್ಡ್ ಸಭೆ ಅಂತಂದರೆ ಶೈಕ್ಷಣಿಕ ಅವ್ರಿಗೆ ಒಂದು ಪಾಲ್ಗೊಳ್ಳುವಿಕೆ, ಅವರಿಗೆ ಒಂದು ಅವಿದ್ಯಾವಂತನೂ ಕಾರಣ ಇದೆ, ಒಂದು ಶಿಕ್ಷಣನೂ ಕಾರಣ ಇದೆ. ಸೊ ಇತ್ತೀಚೆಗೆ ಯುವಕರು ವಿದ್ಯಾವಂತರಾಗಿದ್ದಾರೆ. ದಲಿತ ಯುವಕರು, ರೈತ ಸಂಘಟನೆಗಳು ಮತ್ತು ಯುವಕ ಸಂಘಟನೆಗಳು ಮತ್ತು ಮಹಿಳಾ ಗುಂಪುಗಳು, ಸ್ವಸಹಾಯ ಗುಂಪಿನ ಮಹಿಳೆಯರು ಸಹ ಮುಂದೆ ಬರ್ತಾ ಇದ್ದಾರೆ. ಈಗಾಗಲೇ ಭಾಳ ಪ್ರಯೋಗಗಳಾಗಿದ್ದಾವೆ. ಸೊ ಒಟ್ಟು ಜನಸಂಖ್ಯೆಯ ಗ್ರಾಮದ 50%ರಿಂದ 60% ವಾರ್ಡ್ ಸಭೆಗೆ ಮತ್ತು ಗ್ರಾಮ ಸಭೆಗೆ ಈಗ ಅಟೆಂಡ್ ಆಗ್ತಾ ಇದ್ದಾರೆ. ಒಂದು ಜಾಗೃತಿ ಬಂದಿದೆ. ಅದಕ್ಕಾಗಿ ಸರ್ಕಾರದವರು ಸಹ ಗ್ರಾಮ ಸಭೆಗಳನ್ನು ಕಡ್ಡಾಯವಾಗಿ ಮಾಡಬೇಕಂತೇಳಿ ಗ್ರಾಮ ಪಂಚಾಯತಿಗೆ ಮಾಡಿದ್ದಾರೆ. ಆದರೆ ಎಷ್ಟೋ ಕಡೆ ಸಿಗ್ನೇಚರಿಗೋಸ್ಕರ ಪಂಚಾಯತಿ ಕಟ್ಟೆ ಮೇಲೆ ಕುಂತ್ಕೊಂಡು ಸಿಗ್ನೇಚರ್ ತೊಗೊಂಡಂಥ ವಾತಾವರಣ ಸಹ ಇದೆ ನಮ್ಮ ಭಾಗದಲ್ಲಿ. ಸೊ ಅದನ್ನು ಹೋಗಲಾಡಬೇಕು, ಇನ್ನೂ ಜಾಗೃತಿಗಳು ಮೂಡಬೇಕು. ಆ ನಿಟ್ಟಿನಲ್ಲಿ ಸಮುದಾಯದವರು ಮತ್ತು ವಿದ್ಯಾವಂತ ಯುವಕ ಯುವತಿಯರು ಪಾಲ್ಗೊಳ್ಳಬೇಕು. ನಮ್ಮ ಸಂಸ್ಥೆ ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರಯೋಗಗಳನ್ನು ಮಾಡಿದೆ.
ಓಕೆ.
ಮತ್ತು ನಮ್ಮ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳು ನಾವು ಕಡ್ಡಾಯವಾಗಿ 50 to 60% ಪಾಪ್ಯುಲೇಷನನ್ನು ನಾವು ಭಾಗವಹಿಸಿ ಅವ್ರನ್ನ ಚರ್ಚೆಯಲ್ಲೇ ಭಾಗವಹಿಸ್ತೀವಿ. ಬರೀ ಭಾಗವಹಿಸ್ತಾರೆ, ಸೈನ್ ಮಾಡಿ ಹೋಗ್ಬಿಡ್ತಾರೆ, ಚರ್ಚೆ ಮಾಡಲ್ಲ. ಚರ್ಚೆ ಮಾಡಬೇಕಂತಂದರೆ ಅದರಲ್ಲಿ ಚರ್ಚೆ ಮಾಡುವಂಥ ವಾತಾವರಣ ಕ್ರಿಯೇಟ್ ಮಾಡಬೇಕು. ಅವರಿಗೆ ಪ್ರಶ್ನೆ ಮಾಡುವಂಥದ್ದು, ಇವನ್ ಆಶ್ರಯ ಕಮಿಟಿ ಮೆಂಬರ್ ಅಂದರೆ ಹೆಂಗೆ, ಆಶ್ರಯ ಕಮಿಟಿ ಫಲಾನುಭವಿಗಳ ಆಯ್ಕೆ ಹೆಂಗೆ, ಗುಡಿಸಲ ರೈತರ ಮನೆಗಳನ್ನು ಗುರುತಿಸೋದು ಹೆಂಗೆ, ಶಾಲೆ ಬಿಟ್ಟ ಮಕ್ಕಳನ್ನು ಗುರುತಿಸೋದು ಹೆಂಗೆ, ಪುನರ್ವಸತಿ ಶಾಲೆಗೆ ತರೋದು ಹೆಂಗೆ, ಇವೆಲ್ಲವನ್ನು ಗ್ರಾಮ ಸಭೆಯಲ್ಲಿ ಚರ್ಚೆ ಆಗಬೇಕು. ಅದಕ್ಕೆ ನಾವು ಪೂರ್ವಭಾವಿಯಾಗಿ ಒಂದು ಪ್ರಭಾವಿ ಗುಂಪುಗಳನ್ನು ನಾವು ಫೋಕಸ್ ಡಿಸ್ಕಷನ್ ಗುಂಪು ಅಂತೀವಿ ನಾವು, FGD. ಆ FGDನ ನಾವು ಮೊದಲೇ ಮಾಡಿರ್ತೀವಿ. ಮಾಡಿ ನಾವು ಗ್ರಾಮ ಸಭೆಗೆ ಕಳಿಸ್ತೀವಿ. ನೀವು ಕ್ವಶನ್ ಕೇಳಿ, ನಿಮ್ಮ ಅಭಿಪ್ರಾಯ ಕೇಳಿ. ಅಲ್ಲಿ ಜನರ ಭಾಗದಿಂದ ನಾಲ್ಕು ಮೂಲೆ ದಶದಿಕ್ಕುಗಳಲ್ಲಿ ನಾಲ್ಕು ಮೂಲೆಗಳಿಂದ ಧ್ವನಿ ಎತ್ತಬೇಕು. ಎತ್ತಿದಾಗ ಮಾತ್ರ ಅದಕ್ಕೊಂದು ಗ್ರಾಮ ಸಭೆಗೆ ರಿಕಾರ್ಡ್ ಆಗುತ್ತೆ, ಏನಿದೆ ಸಮಸ್ಯೆ ಮಟ್ಟದಲ್ಲಿ ಅಂತ. ಆ ಮಟ್ಟದಲ್ಲಿ ನಾವು ಆಗಿದ್ದೀವಿ. ಮತ್ತು ಕೆಲವು ಕಡೆ ಜಗಳನೂ ಆಗಿದ್ದಾವೆ. ಸೊ ಈ ರೀತಿ ಇನ್ನೂ ವಿದ್ಯಾವಂತ ಇನ್ನೂ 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 ತಿಳುವಳಿಕೆ ಹೆಚ್ಚು ಬರಬೇಕು ಗ್ರಾಮ ಸಭೆ ಸಕ್ಸಸ್ ಆಗಬೇಕಾದ್ರೆ ನಮ್ಮ ಕಡೆ.